JUGARI CROSS ರತ್ನಮಾಲಾ ಅಧ್ಯಾಯ ಇಪ್ಪತ್ತೆರಡು. ಮಂದಲೆಯ ಬಿಳಿನೊರೆಯ ತುಹಿನ ಮದಗಜ ಗಮನ ದಂದದಲಿ ನೆರೆ ಬಂದಳಿಂದ್ರ ನಮರಾವತಿಗೆ ತಿರೆ ಯ ಮೋಹಿನಿಯೊಲು ಅಂದದಲಿ ಪೆರ್ಬಂಡೆ ಕುಚಗಳ ಸುರ ಸುಂದರಿಯು ಅಂದವೆನೆಂಬೆ ಶೃಂಗ ಶೃಂಗಾರ ಶಿಖಿಯ ಪರಿಯ. ಕಾವ್ಯ ಓದುತ್ತಿದ್ದ ಸುರೇಶನ ರಸಾಸ್ವಾದನೆ. ಸುಂದರಿಯು ಎನ್ನುವ ಪದ ಆದ ನಂತರ ಹುಳು ತಿಂದೋ ಏನೋ ಅಷ್ಟುದ್ದ ತೂತು ಬಿದ್ದಿದ್ದರಿಂದ ಭಂಗ ಬಂದಂತಾಗಿ ತಲೆಯೆತ್ತಿ ಮಾತಾಡುತ್ತ ಇದ್ದ ಗೌರಿ ರಾಜಪ್ಪನ ಕಡೆಗೆ ನೋಡಿದ. ಏನಯ್ಯ, ಕಾವ್ಯನ ಬಹಳ ಎಂಜಾಯ್ ಮಾಡ್ತಿರೋ ಹಾಗಿದೆ ಎಂದು ಸುರೇಶ್ ತಲೆ ಎತ್ತಿದ್ದನ್ನು ನೋಡಿ ರಾಜಪ್ಪ ಕೇಳಿದ. ಏನ್ರಿ ಅಷ್ಟೊಂದು ಚೆನ್ನಾಗಿದ್ರೆ ನಮಗೂ ಒಂಚೂರು ಓದಿ ಹೇಳ್ರಿ ಎಂದು ಗೌರಿ ಕುತೂಹಲದಿಂದ ಕೇಳಿದಳು. ಚೆನ್ನಾಗೇನೋ ಇದೆ, ಆದರೆ ಇದನ್ನು ಸಾರ್ವಜನಿಕವಾಗಿ ಓದೋ ಹಾಗಿಲ್ಲ ಕಣೆ. ಇದು ಏನಿದ್ರೂ ಅವರವರೇ ಓದಿ ಆನಂದ ಪಡಬೇಕಾದ ಕಾವ್ಯ ಎಂದು ಸುರೇಶ್ ತಮಾಷೆಗಾಗಿ ಹೇಳಿದ. ರೈಲು ನಿಧಾನವಾಗಿ ಮುಂದುವರಿಯುತ್ತಿದೆಯೆಂದಾದ ಮೇಲೆ ಮತ್ತೆ ಕುಳಿತು ಸುರೇಶ್ ಗುರುರಾಜ್ ಪಂಡಿತನ ಕಾವ್ಯವನ್ನು ಮುಂದಕ್ಕೆ ಓದತೊಡಗಿದ್ದ. ಗುರುರಾಜ್ ಕವಿ ತನ್ನ ಕಾವ್ಯವನ್ನು ಅಂತಿಮವಾಗಿ ವೈರಾಗ್ಯ ಪ್ರತಿಪಾದನೆಗೆ ಉಪಯೋಗಿಸಿದ್ದರು. ಕಾವ್ಯವೆಲ್ಲ ಪಕ್ಕಾ ಶೃಂಗಾರ ಕಾವ್ಯವಾಗಿತ್ತು. ಉತ್ತುಂಗ ರಾಜನ ಆಸ್ಥಾನಕ್ಕೆ ಬಂದ ಆ ಮಹಾನ್ ನರ್ತಕಿಯ ಅಂಗೋಪಾಂಗಗಳ ಸವಿವರ ವರ್ಣನೆಗೆ ಅವನ ಕಾವ್ಯದ ಬಹುಭಾಗ ಮೀಸಲಾಗಿತ್ತು. ಅಂಥ ಎ ಸರ್ಟಿಫಿಕೇಟು ವರ್ಣನೆಗಳು ಏನಿದೆಯೋ ಅದರಲ್ಲಿ ಒಂದಷ್ಟು ಮಾಮೂಲಿ ಕವಿ ಸಮಯಗಳು, ಕುಚ ನಿತಂಬಗಳ ವರ್ಣನೆಗಳು ಇದ್ದಾವೆ. ಅವೆಲ್ಲ ನಮ್ಮ ಹಳೆ ಕವಿಗಳಲ್ಲಿ ಯಾರಲ್ಲಿಲ್ಲ? ಪಂಪನಿಂದ ಹಿಡಿದು ನಾರಣಪ್ಪನವರೆಗೆ ಎಲ್ಲ ಪುರುಷೊತ್ತಾಗುತ್ತಿದ್ದಂತೆಯೇ ಕುಚ ನಿತಂಬಗಳ ವರ್ಣನೆಗೆ ಇಳಿಯೋರೆ. ನೀನು ಹೇಳೋದು ನೋಡಿದರೆ ನಿನಗೇನೋ ಹೊಸ ಅರ್ಥಗಳು ಹೊಳಿತಿರೋ ಹಾಗಿದೆ. ಯಾರಿಗೆ ಗೊತ್ತು ಮಾರಾಯ, ಬ್ರಹ್ಮಚಾರಿಗಳಿಗೆ ಒಂಥರ, ಮದುವೆಯಾದವರಿಗೆ ಒಂಥರ ಬರೋ ಹಾಗೆ ಬರೆದಿದ್ದಾನೋ ಏನೋ ಎಂದು ರಾಜಪ್ಪ ತಮಾಷೆ ಮಾಡಿದ. ಕರೆಕ್ಟ್ ನೀನು ಹೇಳೋದು. ನೀನು ಮದುವೆ ಮಾಡಿಕೊಂಡು ಆಮೇಲೆ ಎಡಿಟ್ ಮಾಡೋದು ಒಳ್ಳೆಯದು ರಾಜಪ್ಪ. ಇಲ್ಲದಿದ್ದರೆ ಅವನು ಹೇಳೋ ಡಿಟೇಲೆಲ್ಲ ನಿನಗೆ ಹೇಗಯ್ಯ ಗೊತ್ತಾಗುತ್ತೆ ಹೇಳು ಎಂದು ರಾಜಪ್ಪನ ಹೇಳಿಕೆಯನ್ನು ಪ್ರತಿಪಾದಿಸಿ ಸುರೇಶ್ ತಮಾಷೆ ಮಾಡಿದ. ಸುಮ್ಮನಿರಯ್ಯ, ಈ ಗುರುರಾಜ್ ಕವಿ ಸ್ವಲ್ಪ ಸೆಕ್ಸ್ ಪರ್ವರ್ಟರ್ ಥರ ಕಾಣ್ತಾನೆ ಕಣಯ್ಯ. ಈ ಕಾಮಾಂಧನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ನಾನು ಮದುವೆ ಮಕ್ಕಳು ಮರಿ ಎಲ್ಲ ಮಾಡ್ಕೋಬೇಕಾ? ಅವನು ಕುಚಗಳನ್ನು ಹೆಬ್ಬಂಡೆಗಳಿಗೆ ಗಿರಿಶಿಖರಗಳಿಗೆ ಎಲ್ಲ ಹೋಲಿಸುತ್ತಾನೆ.
ಈಗ ನೀನು ಮದುವೆ ಮಾಡಿಕೊಂಡಿದ್ದೀಯಲ್ಲ, ಏನು ಹೊಳೆದಿದ್ದು ಹೊಸ ಅರ್ಥ ನಿಂಗೆ ಎಂದು ಒರಟೊರಟಾಗಿ ಸುರೇಶನೊಡನೆ ರಾಜಪ್ಪ ವಾದಕ್ಕಿಳಿದವನು ಮತ್ತೆ ಪಕ್ಕದಲ್ಲಿ ಗೌರಿ ಕುಳಿತಿರುವುದನ್ನು ಗಮನಿಸಿ ಸುಮ್ಮನಾದ. ಏನ್ರಿ, ಯಾವ ಕಾಲದಿಂದಲೂ ಇದೇ ಅಂತ ಕಾಣ್ತದೆ ಹೆಂಗಸರನ್ನ ಜಾಹೀರಾತಿಗೆ ಉಪಯೋಗಿಸಿಕೊಳ್ಳೋದು ಎಂದು ಗೌರಿ ಹೊಸದೊಂದು ವಿವಾದ ತೆಗೆಯುವುದಕ್ಕೆ ಸಿದ್ಧಳಾದಳು. ಆದರೆ ವೇಳೆಗಾಗಲೇ ಸುರೇಶ್ ಆ ಕಡತದಲ್ಲಿ ತಲ್ಲೀನನಾಗಿದ್ದರಿಂದ ಸುಮ್ಮನಾದಳು. ರಾಜಪ್ಪ ಕ್ವಚಿತ್ತಾಗಿ ಕುಚನಿತಂಬಗಳನ್ನು ಹೆಬ್ಬಂಡೆಗಳಿಗೆ ಗಿರಿಶಿಖರಗಳಿಗೆ ಕವಿ ಹೋಲಿಸಿದ್ದನ್ನು ಪ್ರಸ್ತಾಪಿಸಿದ್ದು ಸುರೇಶನ ಮನಸ್ಸಿನಲ್ಲಿ ಏನೇನೋ ನೂರಾರು ವಿಚಿತ್ರ ಆಲೋಚನೆಗಳನ್ನು ಪ್ರಚೋದಿಸಿದ್ದವು. ಗುರುರಾಜ ಕವಿ ಉದ್ದಕ್ಕೂ ಆ ನರ್ತಕಿಯ ಹಾವ ಭಾವ ನಡೆ ಬಳುಕು ವೈಯಾರಗಳನ್ನೆಲ್ಲ ಕೇವಲ ನದಿಯ ಉಪಮಾನಗಳಲ್ಲೇ ನಿರ್ವಹಿಸುತ್ತಾ ಹೋಗಿದ್ದು ಸುರೇಶನಿಗೆ ಆಶ್ಚರ್ಯಕರವಾಗಿ ಕಂಡಿತ್ತು. ಯೋಚಿಸಿದಂತೆ ಇದು ಕೇವಲ ಕವಿ ಸಮಯವಾಗಲಿ ಅಥವಾ ರಾಜಪ್ಪ ಹೇಳಿದಂತೆ ಕವಿಯ ಸೆಕ್ಸ್ ಪರ್ವರ್ಷನ್ ಆಗಲಿ ಅಲ್ಲವೆಂದೇ ಅವನ ಮನಸ್ಸು ಹೇಳುತ್ತಿತ್ತು. ಏನೋ ರಹಸ್ಯ ಸಂದೇಶವನ್ನು ಅರಸುತ್ತಲೇ ಸುರೇಶ್ ಓದುತ್ತಿದ್ದ ದ್ವಿಸಂಧಾನ ಕಾವ್ಯ ಎಂದ ಮೇಲೆ ಇವನ ಉಪಮಾನ ಉಪಮೇಯಗಳಿಗೆಲ್ಲ ಇನ್ನೊಂದೇನೋ ಅರ್ಥ ಇರಬಹುದಲ್ಲವೇ? ಸುರೇಶನ ಮನಸ್ಸು ಒಂದೇ ಸಮ ಚಿಂತಿಸಿತು. ಏನಿರಬಹುದು? ರಾಜಪ್ಪನನ್ನು ಕೇಳುವುದರಿಂದ ಏನೂ ಸುಖವಿಲ್ಲ. ಇದರಲ್ಲೆಲ್ಲ ಇವನು ಸ್ವಲ್ಪ ದಡ್ಡನೇ. ಏಕೆಂದರೆ ಈ ರೀತಿ ಗೂಢಾರ್ಥಗಳ ಪದ್ಯ ಹೊಸೆಯುತ್ತಾರೆಂದೇ ಇವನು ನವ್ಯ ಕಾವ್ಯವನ್ನು, Kannada ದ ನವ್ಯ ಕವಿಗಳನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಿರಲಿಲ್ಲವೇ ಎಂದು ಯೋಚಿಸುತ್ತಾ ಮನಸ್ಸಿನಲ್ಲೇ ಮೆಲುಕು ಹಾಕುತ್ತಿರಬೇಕಾದರೆ ಸುರೇಶನಿಗೆ ಒಂದು ಯೋಚನೆ ಮಿಂಚಿನಂತೆ ಹೊಳೆಯಿತು. ಗುರುರಾಜ ಕವಿ ನರ್ತಕಿಯನ್ನು ನದಿಗೆ ಹೋಲಿಸುತ್ತಿದ್ದಾನೋ, ನದಿಯನ್ನು ನರ್ತಕಿಗೆ ಹೋಲಿಸುತ್ತಿದ್ದಾನೋ? ದ್ವಿಸಂಧಾನ ಕಾವ್ಯ ಅಂದ ಮೇಲೆ ಇವನು ಇಲ್ಲೇ ಏನೋ ಕರಾಮತ್ತು ಮಾಡಿದ್ದಾನೆ. ಆದರೆ ಯಾವ ನದಿ ಇದು? ಆ ನರ್ತಕಿಯ ಹೆಸರೇನು? ಅಲ್ಲೋ ರಾಜಪ್ಪ, ಇವಳು ನರ್ತಕಿ ಅನ್ನೋದೇನೋ ಸರಿ, ಆದರೆ ಯಾವಳಯ್ಯ ಇವಳು? ಇವಳ ಹೆಸರೇನು? ಇವಳೇನೋ ರಂಭೆಯೋ ಊರ್ವಶಿಯೋ ಅಥವಾ ನರ ಮನುಷ್ಯರಿಗೆ ಹುಟ್ಟಿದವಳೋ? ಯಾವುದೂ ಇಲ್ವಲ್ಲಯ್ಯ ಎಂದು ಮತ್ತೆ ರಾಜಪ್ಪನೊಡನೆ ಸುರೇಶ್ ಮಾತಾಗಾರಂಭಿಸಿದ. ಏನಯ್ಯ, ಬಹಳ ಸೀರಿಯಸ್ ಆಗಿ ಓದುತ್ತಾ ಇರೋ ಹಾಗಿದೆ. ನೀನದನ್ನು ರಿಪೇರಿ ಮಾಡಿಕೊಟ್ರೆ ನಿಂಗೂ ಪರ್ಸೆಂಟೇಜ್ ಕೊಡ್ತೀನಯ್ಯ. ನನ್ನದು ಹಾಸ್ಟೆಲ್ ಬಿಲ್ಲು ನೀನು ಕಟ್ಟಿದ್ದು ಋಣ ಇನ್ನೂ ನನ್ನ ಮೇಲಿದೆಯಲ್ಲ. ನಿನ್ನ ಸಾಲ ವಸೂಲಿ ಮಾಡ್ಕೊಳ್ಳೋದಿರಲಿ, ಇವಳ ಹೆಸರೇನು ಹೇಳು ಅಂದರೆ ಎಂಥದ್ದೋ ಪುರಾಣ ತೆಗಿತಿದ್ದೀಯಾ ಎಂದು ಸುರೇಶ್ ರಾಜಪ್ಪನ ಹುಡುಗಾಟಿಕೆಯ ಬಗ್ಗೆ ಅಸಮಾಧಾನದಿಂದ ಗೊಣಗಿದ. ಯಾರಿಗೆ ಗೊತ್ತು ಅವಳ ಹೆಸರು? ಜೈನರ ಕಥೆಯಾಗಿರೋದ್ರಿಂದ ಅವಳ ಹೆಸರು ನೀಲಾಂಜನೆಯೋ ರತ್ನಪ್ರಭೆಯೋ ಇರಬಹುದು. ಸ್ವಲ್ಪ ಸರಿಯಾಗಿ ನೋಡು, ಆ ಕಡತದಲ್ಲಿ ಕೊಟ್ಟಿಲ್ವಾ? ನನಗೆ ಓದಿದ ಜ್ಞಾಪಕ ಇಲ್ಲ. ಅಷ್ಟಕ್ಕೂ ಅವಳ ಹೆಸರು ಕಟ್ಟಿಕೊಂಡು ನಿನಗೇನು ಆಗಬೇಕಾಗಿದೆ? ಯಾರೋ ಎಕ್ಸ್ ಅಂತ ಇಟ್ಕೋ, ಅದೇನು ನಿನಗೆ ಅಷ್ಟೊಂದು ಮುಖ್ಯನಾ ಎಂದು ರಾಜಪ್ಪ ಉತ್ತರಿಸಿದ.
ಅವನಿಗೆ ಅದರ ಬಗ್ಗೆ ಏನೂ ಅಷ್ಟೊಂದು ಆಸ್ಥೆ ಇದ್ದಂತಿರಲಿಲ್ಲ. ಅದೇಕೋ ಸುರೇಶನಿಗೆ ಅವಳ ಹೆಸರು ತಿಳಿಯುವುದು ಮುಖ್ಯ ಅನ್ನಿಸಿತು. ಇಡೀ ಕಾವ್ಯ ಸರಸರ ತಿರುವು ಹಾಕಿದ. ಎಲ್ಲ ಯಾವ ಮೂಲೆಯಲ್ಲೂ ಆ ನರ್ತಕಿಯ ನಾಮಧೇಯ ಮಾತ್ರ ಇಲ್ಲ. ಎಲ್ಲಕ್ಕಿಂತ ಕಾವ್ಯದ ಪ್ರಾರಂಭದಲ್ಲಿ ನರ್ತಕಿ ಪಾತ್ರ ಕಾವ್ಯದೊಳಗೆ ಪ್ರವೇಶ ಮಾಡುವಲ್ಲೂ ನರ್ತಕಿಯ ಹೆಸರಿಲ್ಲ. ಕಾವ್ಯ ಅಲ್ಲಲ್ಲಿ ಹುಳು ತಿಂದು ಮುಕ್ಕಾಗಿರುವಲ್ಲೇನಾದರೂ ಅವಳ ಹೆಸರು ಇತ್ತೋ ಎಂದು ಅವ ಅನುಮಾನಿಸಿ ಒಂದು ಪದ್ಯ ಹುಳು ತಿಂದು ತೂತು ಬಿದ್ದಿರುವಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷೆ ಮಾಡಿದ. ಸುರೇಶನ ಅನುಮಾನ ಜೋರಾಯಿತು. ಆರು ಮಾತ್ರಗಣದ ಒಂದು ಪದ ಇರಬೇಕಾದಲ್ಲಿ ತೂತು ಬಿದ್ದಿದೆ. ಇಲ್ಲೇ ಈ ನರ್ತಕಿಯ ಅಥವಾ ಈ ನದಿಯ ಹೆಸರಿರಬೇಕಿತ್ತು. ಹಾಗಿದ್ದರೆ ಮುಂದೆಲ್ಲಾದರೂ ಇದರ ಇದೇ ಥರ ತೂತು ಬಿದ್ದಿರುವ ಜಾಗ ಪರೀಕ್ಷಿಸೋಣ ಎಂದು ಮೂರು ಪುಟ ಮುಂದೆ ಸರಿಸಿ ಮತ್ತೊಂದೆಡೆ ತೂತು ಬಿದ್ದಿರುವ ಚರಣವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪರೀಕ್ಷಿಸಿದ. ಕರೆಕ್ಟ್, ಇಲ್ಲೂ ಹೆಸರಿರಬೇಕಾದ ಜಾಗದಲ್ಲಿ ಹಾಳೆ ತಿಂದು ಹೋಗಿದೆ. ಹಾಗಾದರೆ ಇದು ಹುಳು ತಿಂದು ಹೋಗಿದ್ದಲ್ಲ. ಹುಳು ತಿಂದಿದ್ದರೆ ಅದು ತಿಂದಷ್ಟು ಉದ್ದಕ್ಕೂ ಎಲ್ಲ ಹಾಳೆಗಳಲ್ಲೂ ಒಂದೇ ಕಡೆ ತೂತು ಬಿದ್ದಿರಬೇಕು. ಹುಳು ಎಲ್ಲಾದರೂ ಹಾಳೆ ಹಾಳೆಗಳೊಳ ನುಸುಗಿ ನಿರ್ದಿಷ್ಟ ಪದ ಪದಗಳನ್ನೇ ಹುಡುಕಿ ತಿನ್ನುತ್ತದೆಯೇ? ಅಷ್ಟೇ ಅಲ್ಲ, ಈ ಕಡತಗಳೊಳಗೆ ಇರುವ ತೂತಿನ ಉದ್ದ ಅಗಲಗಳನ್ನು ನೋಡಿದರೆ ಆರು ಮಾತ್ರಾ ಗಣದ ಯಾವುದೋ ಒಂದೇ ಪದವನ್ನು ಗೊತ್ತಾಗದ ಹಾಗೆ ನಾಶ ಮಾಡಿದ್ದಾರೆ. ಏನೋ ರಹಸ್ಯ ಇದೆ ಇದರಲ್ಲಿ. ಈ ದ್ವಿಸಂಧಾನ ಕಾವ್ಯದ ಇನ್ನೊಂದು ಅರ್ಥ ಸ್ಫುರಿಸದ ಹಾಗೆ ಮಾಡುವುದೇ ಈ ಕಡತದ ಕೆಲವು ಪದಗಳನ್ನು ತೆಗೆದಿರುವ ಉದ್ದೇಶ ಅಲ್ಲವೇ? ಏನಿರಬಹುದು? ಯಾಕಿರಬಹುದು? ರಾಜಪ್ಪನ ಜೊತೆ ಸಮಾಲೋಚನೆ ಮಾಡಬೇಕೆಂದು ತಲೆ ಎತ್ತಿದವನು ಹಠಾತ್ತಾಗಿ ಜಾಗರೂಕನಾದ. ಬೆಳಗಿನಿಂದ ತನ್ನ ಬುದ್ಧಿಯಲ್ಲಿ ಕಂಗಾಲಾಗುವಂತೆ ನಡೆದಿರುವ ರಹಸ್ಯಮಯ ಘಟನೆಗಳೆಲ್ಲದರ ಕೀಲಿಕೈ ಇದರಲ್ಲೇ ಎಲ್ಲೋ ಇದೆ ಎನ್ನಿಸಿದ್ದರಿಂದ ಸುರೇಶ್ ಅದರ ಸಮಾಲೋಚನೆ ಮಾಡದೆ ಬಾಯಿ ಬಿಗಿಹಿಡಿದು ರೈಲಿನ ಕಿಟಕಿ ಹೊರಗೆ ಕವಿದಿದ್ದ ಮಂಜನ್ನು ನಿಟ್ಟಿಸುತ್ತಾ ತಾನು ಯೋಚಿಸುತ್ತಿರುವುದು ಸರಿಯೇ ಎಂದು ಸಿಂಹಾವಲೋಕನ ಮಾಡಿದ. ಅವನಿಗೆ ನಿಧಾನವಾಗಿ ರಾಜಪ್ಪನ ಕೆಲಸ ಉದ್ದೇಶಗಳ ಬಗ್ಗೆಯೂ ಸೂಕ್ಷ್ಮ ಅನುಮಾನಗಳು ಶುರುವಾದವು. ಸುರೇಶನಿಗೆ ತಾವು ಒಯ್ದು ಮಾರಿದ ಏಲಕ್ಕಿಯನ್ನು ತಾರಾಮುರಿ ದುಡ್ಡು ಕೊಟ್ಟು ಕೊಂಡು ಜೀವನ್ಲಾಲ್ ಸೃಷ್ಟಿಸಿದ ರಹಸ್ಯಕ್ಕೂ, ಈ ರಾಜಪ್ಪ ಗುರುರಾಜ ಕವಿಯ ಕಾವ್ಯ ಹೊತ್ತುಕೊಂಡು ಅಮ್ಮಾಡಲ ದೇವಸ್ಥಾನ ಹುಡುಕಿ ತಿರುಗುತ್ತಿರುವುದಕ್ಕೂ ನಿಗೂಢ ಅಂತರಾರ್ಥಗಳನ್ನುಳ್ಳ ಕಾವ್ಯವಾಗಿ ಗುರುರಾಜ ಕವಿಯ ಕಾವ್ಯ ಕಾಣುತ್ತಿರುವುದನ್ನು ಕಾಣುತ್ತಿರುವುದಕ್ಕೂ ಎಲ್ಲೆಲ್ಲಿಯ ಸಂಬಂಧ? ಇದೆಲ್ಲ ನನ್ನ ಅತಿ ಬುದ್ಧಿಯ ಅವಾಂತರವೇ ಹೊರತು ಮತ್ತೇನೂ ಅಲ್ಲ ಎಂದೆನಿಸಿತು. ಆದರೆ ಮತ್ತೆ ಯೋಚಿಸಿದಾಗ ಇವುಗಳೊಳಗೆ ಯಾವುದೋ ಒಂದು ಸಣ್ಣ ಸಂಬಂಧದ ಎಳೆ ಇದೆ ಎನ್ನುವ ಅನುಮಾನ. ಏಕೆ ನನ್ನ ಮನಸ್ಸು ಎಲ್ಲವನ್ನೂ ರಹಸ್ಯ ನಿಗೂಢ ಎಂದು ಅರ್ಥೈಸುತ್ತಿದೆ? ಬೆಳಗಿನಿಂದ ನಾನು ಎದುರಿಸಬೇಕಾಗಿ ಬಂದ ವಿಚಿತ್ರ ಸನ್ನಿವೇಶಗಳ ದೆಸೆಯಿಂದ ನನಗೊದಗಿರುವ ಭ್ರಾಂತಿಯೇ ಇದು. ರಾಜಪ್ಪನ ಬಗ್ಗೆ ಯಾಕೆ ನನಗೆ ಗುಮಾನಿ ಶುರುವಾಗಿದೆ? ಜುಗಾರಿ ಕ್ರಾಸಿನ ಯಾವುದೋ ಕಾಳಧಂಧೆಗಳಿಗೆ ಸಂಬಂಧಪಟ್ಟಿದ್ದರಿಂದ ಇಲ್ಲಿ ಇವನು ತಿರುಗುತ್ತಿರಬಹುದೇ?
ಓಡಾಡುವ ರೈಲಿಗೆ ನಾವಿದ್ದ ಗಾಡಿಗೆ ಇವನು ಹತ್ತಿಕೊಂಡಿದ್ದೇನೋ ಆಕಸ್ಮಿಕವಾಗಿರಬಹುದು. ಏಕೆಂದರೆ ನಾವು ರೈಲಿಗೆ ಹತ್ತಬೇಕೆಂದು ತೀರ್ಮಾನಿಸಿದ್ದೇ ಕೊನೆ ಗಳಿಗೆಯಲ್ಲಿ. ಅದನ್ನು ಮುಂದಾಗಿಯೇ ಅವನಿಗೆ ಯಾರೂ ತಿಳಿಸಿರಲು ಸಾಧ್ಯವಿಲ್ಲ. ಆದರೆ ಈ ಗುರುರಾಜ್ ಕವಿಯ ಕಾವ್ಯ ಒಂದೂವರೆ ಲಕ್ಷ ಕೊಟ್ಟು ಇವನ ಕೈಲಿ ಎಡಿಟ್ ಮಾಡಿಸುತ್ತಿರುವುದು ಸತ್ಯಾಂಶ ಎಷ್ಟು? ಈ ದ್ವಿಸಂಧಾನ ಕಾವ್ಯವನ್ನು ಯಾವ ಕ್ಲಾಸಿಗೂ ಪಠ್ಯಪುಸ್ತಕ ಮಾಡಲು ಕಷ್ಟವೇ ಸರಿ. ಅವನು ಈ ಬಗ್ಗೆ ಹೇಳುತ್ತಿರುವುದು ನಿಜವೋ ಸುಳ್ಳೋ? ರಾಜಪ್ಪ ನಮ್ಮ ಗಾಡಿಗೆ ಹತ್ತಿಕೊಂಡಿದ್ದು ನಿಜವಾಗಿಯೂ ಆಕಸ್ಮಿಕವೇ ಎಂದಾದರೆ ಮಿಕ್ಕ ಅವನ ಹೇಳಿಕೆಗಳನ್ನೆಲ್ಲ ನಾವು ನಂಬಬಹುದೆಂದು ಕಾಣುತ್ತದೆ. ಸುರೇಶ್ ಕೊಂಚ ಹೊತ್ತು ಕಿಟಕಿ ಕಡೆಗೆ ನೋಡುತ್ತಾ ಯೋಚಿಸಿದವನು ಮತ್ತೆ ಗುರುರಾಜ್ ಕವಿಯ ಕಾವ್ಯಾಭ್ಯಾಸಕ್ಕೆ ತೊಡಗಿದ. ಈಗ ಮಸಲ ಈ ನರ್ತಕಿಯ ಹೆಸರು ಆರು ಮಾತ್ರಾಗಣದ ಏನಾದರೂ ಒಂದೆಂದು ಪರಿಭಾವಿಸಿ ಕಾವ್ಯ ಓದಿ ನೋಡೋಣ ಎಂದು ಎಷ್ಟೋ ಯೋಚಿಸಿದರೂ ಆರು ಮಾತ್ರಾಗಣದ ಒಂದು ಹೆಸರು ಸರಿಯಾಗಿದ್ದು ಜ್ಞಾಪಕಕ್ಕೆ ಬರುತ್ತಿಲ್ಲ. ರಾಜಪ್ಪ, ಈ ಕಾವ್ಯದಲ್ಲಿ ಎಲ್ಲೂ ನರ್ತಕಿಯ ಹೆಸರೇ ಪ್ರಸ್ತಾಪ ಆಗಿರೋ ಹಾಗೆ ಕಾಣೋಲ್ಲ ಕಣೋ. ಎಲ್ಲೋ ಹುಳು ತಿಂದು ಹರಿದು ನಾಪತ್ತೆಯಾಗಿದೆ. ಅವಳ ಹೆಸರು ಏನಿರಬಹುದು ಒಂದು ಊಹೆ ಮಾಡಿ ಹೇಳೋ ನೋಡೋಣ, ಸುರೇಶ್ ರಾಜಪ್ಪನಿಗೆ ಹೇಳಿದ. ಹೆಂಗಸರ ಹೆಸರಿಗೇನ್ರಿ ಬರಗಾಲ, ನನ್ನ ಹೆಸರೇ ಇಡಿ, ಅದಕ್ಕೇನಂತೆ ಎಂದು ವಿನೋದದ ದನಿಯಲ್ಲಿ ಗೌರಿ ಹೇಳಿದಳು. ಪಾಪ, ಇನ್ನೂ ಹಾಲು ಕುಡಿಯೋ ಮಗು ನೋಡ್ರಿ, ಹೆಂಗಸರ ಹೆಸರು ಸಹ ಗೊತ್ತಿಲ್ಲ. ನನ್ನಂಥ ಬ್ರಹ್ಮಚಾರಿ ಇವನಿಗೆ ಹೇಳಿಕೊಡಬೇಕು ಎಂದು ರಾಜಪ್ಪನು ನಗೆಯಾಡಿದ. ರಾಜಪ್ಪ, ಒಂದು ಹಳಗನ್ನಡದ ಪದ್ಯದೊಳಗೆ ಹೆಸರು ಕೂರಿಸೋದು ಅಂದರೆ ಹುಡುಗಾಟ ಅಂದುಕೊಂಡಿಯೇನೋ? ಇದು ಆರು ಮಾತ್ರಾಗಣದ ಹೆಸರೇ ಆಗಬೇಕು. ಅದಕ್ಕಾಗಿ ಕೇಳಿದ್ದು ನಾನು. ಅಂಥದ್ದು ಯಾವುದು ಪಕ್ಕನೆ ಜ್ಞಾಪಕಕ್ಕೆ ಬರುತ್ತಿಲ್ವಲ್ಲೋ ಎಂದ ಸುರೇಶ್. ಮೂವರು ಕುಳಿತು ಸಮಾಲೋಚನೆ ಮಾಡಿದರು. ರಾಜಪ್ಪ ಲೀಲಾವತಿ ಅನ್ನುವುದು ಆರು ಮಾತ್ರಗಣದ್ದು ಎಂದು ಸಲಹೆ ಮಾಡಿದ. ಮಾತ್ರಾಗಣವೇನೋ ಸರಿ, ಆದರೆ ಅದು ಪದ್ಯದಲ್ಲಿ ಹೊಂದುತ್ತದೆಯೇ ಎಂದು ಸುರೇಶ್ ಹುಳು ತಿಂದ ತೂತು ಬಿದ್ದಿದ್ದ ಜಾಗಕ್ಕೆ ಅದನ್ನು ಹೊಂದಿಸಿ ಪರೀಕ್ಷೆ ಮಾಡಿದ. ಒಂದು ಕಡೆ ಅಂತ್ಯಪ್ರಾಸವಿದ್ದಲ್ಲಿ ಲೀಲಾವತಿಯ ತೀ ಹೊಂದಿಕೆಯಾಗದೆ ಹೋಯಿತು. ಹಾಗಿದ್ದರೆ ಲಕಾರಾಂತ್ಯವಿರುವ ಆರು ಮಾತ್ರಗಣದ ಹೆಸರು ಯಾವುದಾಗಬಹುದೆಂದು ತುಂಬ ಹೊತ್ತು ಅನೇಕ ಹೆಸರುಗಳನ್ನು ಇಬ್ಬರೂ ಸೂಚಿಸುವುದು, ಸುರೇಶ್ ಅವನ್ನು ಛಂದಸ್ಸು ಮಾತ್ರೆ ಲಯ ಇತ್ಯಾದಿಗಳೆಲ್ಲ ಹೊಂದುತ್ತದೆಯೇ ಎಂದು ತೂತು ಬಿದ್ದೆಡೆಗಳಲ್ಲಿಟ್ಟು ಅಕ್ಕಪಕ್ಕದ ಪದಗಳೊಡನೆ ಪರೀಕ್ಷಿಸಿ ತಿರಸ್ಕರಿಸುವುದು ನಡೆಯಿತು. ಕೊನೆಗೆ ಬೇಜಾರಾಗಿ ಎಲ್ಲ ಸುಮ್ಮನಾಗಿ ಅದೂ ಇದೂ ಮಾತಾಡತೊಡಗಿದರು. ಆದರೆ ಸುರೇಶ್ ಸುಮ್ಮನೆ ಕುಳಿತಿದ್ದರೂ ಗಾಢವಾಗಿ ಯೋಚಿಸುತ್ತಿದ್ದ. ಗೌರಿ ಮತ್ತು ರಾಜಪ್ಪ ತಮಗೆ ತೋಚಿದ ಪದಗಳನ್ನು ಸೂಚಿಸಿ ತಮಾಷೆ ಮಾಡುತ್ತಿರಬೇಕಾದರೆ ಆ ಪದ ಯಾವುದೆಂದು ಕಂಡುಹಿಡಿಯುವುದು ಸಾಧ್ಯ ಎಂದು ಅಸ್ಪಷ್ಟವಾಗಿ ಸುರೇಶನಿಗೆ ಅನ್ನಿಸಿತು. ಅಂತ್ಯ ಲ ಎನ್ನುವುದರ ಕೆಳಗೆ ಒಂದು ಸಾರಿ ಆ ಪದ ಬಂದಿತ್ತು. ಇನ್ನೊಮ್ಮೆ ಆದಿಪ್ರಾಸ ವಿಪುಲ ಯತ್ನದೊಳ್ ಎನ್ನುವಲ್ಲಿ ಯತ್ನದ ಕೆಳಗೆ ಬಂದಿತ್ತು. ಹಾಗಿದ್ದರೆ ಆರು ಮಾತ್ರಾಗಣದ ಆ ಪದದ ಎರಡನೆಯ ಅಕ್ಷರ ತ್ನ, ಕೊನೆಯ ಅಕ್ಷರ ಲ ಅಲ್ಲವೇ? ಇಷ್ಟು ಪತ್ತೆ ಹಚ್ಚುವುದಕ್ಕೆ ಸುರೇಶ್ ತಲೆ ನೋಯುವಷ್ಟು ಯೋಚಿಸಬೇಕಾಯಿತು. ಚೆಸ್ ಆಟಗಾರನಂತೆ ಆ ಕಡತ ನೋಡುತ್ತಾ ಎಲ್ಲವನ್ನೂ ಮರೆತು ಸುರೇಶ್ ಚಿಂತಿಸುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ಅವನಿಗೆ ತಾನು ಮಾಡುತ್ತಿದ್ದ ತಪ್ಪೊಂದು ಗಮನಕ್ಕೆ ಬಂತು. ಇದು ದ್ವಿಸಂಧಾನ ಕಾವ್ಯ ಎನ್ನುವುದನ್ನು ಮರೆತು ಹೆಂಗಸಿನ ಹೆಸರನ್ನೇ ಯೋಚಿಸುತ್ತಿದ್ದೇನೆ. ನರ್ತಕಿಯನ್ನು ಹೊಳೆಗೂ ಹೊಳೆಯನ್ನು ನರ್ತಕಿಗೂ ಹೋಲಿಸಿದ್ದರೆ ಹೊಳೆಯ ಹೆಸರನ್ನು ಯಾರೇ ಯಾಕೆ ಯೋಚಿಸಬಾರದು? ಈ ಗುರುರಾಜ್ ಕವಿ ಇಲ್ಲಿಯವನೇ, ಆದರೆ ಇಲ್ಲಿರುವ ಯಾವುದೋ ಹೊಳೆಯ ಹೆಸರನ್ನೇ ಯೋಚಿಸಿರುತ್ತಾನೆ. ಯಾವುದಿರಬಹುದು? ಸೀತಾನದಿ, ದೋಣಿ ಹೊಳೆ, ಕಾಳಿ, ಶರಾವತಿ, ನೇತ್ರಾವತಿ. ಏನು ಎಲ್ಲ ದಿ ತಿ ಳಿ ಇವೇ ಅಂತ್ಯಾಕ್ಷರ ಇದ್ದಾವಲ್ಲ, ಲ ಅಂತ್ಯಾಕ್ಷರ ಇರುವ ನದಿಯ ಹೆಸರು ಒಂದು ಹಾಗಾದರೆ ಇಲ್ಲವೇ? ಲ ಅಂತ್ಯಾಕ್ಷರ ಇರುವ ನದಿ ಎಂದರೆ ಕಪಿಲಾ ನದಿ ಒಂದು ನೆನಪಿಗೆ ಬರುತ್ತದೆ ಏನಪ್ಪ. ನಂಜನಗೂಡಿನ ಹತ್ತಿರ ಹರಿಯುವ ಈ ನದಿಯನ್ನು ಜುಗಾರಿ ಕ್ರಾಸಿನ ಕಡೆಗೆ ಹೇಗೆ ಹರಿಯುವ ಹಾಗೆ ಮಾಡಬಹುದು? ಹೀಗೆ ಒಂದೊಂದಾಗಿ ಯೋಚಿಸುತ್ತಿರಬೇಕಾದರೆ ತಟ್ಟನೆ ಇಡೀ ಪದ ಒಂದೇ ಸಾರಿ ಸುರೇಶನ ತಲೆಗೆ ಚಕ್ಕನೆ ಹೊಳೆಯಿತು. ಮುನ್ನೂರು ವರ್ಷದ ಹಿಂದೆ ದೋಣಿ ಹೊಳೆಗೆ ಈ ಹೆಸರೇ ಇರಲಿಲ್ಲ. ಆಗ ಅದಕ್ಕಿದ್ದ ಹೆಸರು ರತ್ನಮೂಲ. ಕರೆಕ್ಟ್. ರತ್ನಮೂಲ ಎಂದರೆ ಹೊಳೆಯ ಹೆಸರಾಯಿತು. ರತ್ನಮಾಲಾ ಎಂದರೆ ನರ್ತಕಿಯ ಹೆಸರಾಯಿತು. ದ್ವಿಸಂಧಾನ ಕಾವ್ಯಕ್ಕೆ ಸರಿಹೊಂದುವ ಪದ ಇದೇ ಸರಿ. ಸುರೇಶನ ಮುಖ ಹಠಾತ್ತಾನೆ ಪ್ರಸನ್ನವಾಗಿದ್ದನ್ನು ನೋಡಿ ಗೌರಿ, ಏನ್ರಿ, ಏನೋ ನಿಮ್ಮ ತಲೆಗೆ ಹೊಳೆದ ಹಾಗಿದೆ ಎಂದು ಕೇಳಿದಳು. ಏನಿಲ್ಲ, ಯೋಚನೆ ಮಾಡ್ತಿದ್ದೇನೆ ಎಂದು ಚುಟುಕದಲ್ಲಿ ಉತ್ತರಿಸಿ ತನ್ನ ಸಂಶೋಧನೆಯ ಸರಿ ತಪ್ಪುಗಳನ್ನು ಮಾ ಓರೆ ಹಚ್ಚಿ ನೋಡಲು ಮತ್ತೆ ಸುರೇಶ್ ಕಡತದಲ್ಲಿ ಮುಳುಗಿದ. ಆ ನರ್ತಕಿಯ ಹೆಸರೇನು ಏನಾಗಿದ್ದರೇನು ಬಿಡೋ ಸುರೇಶ್, ಹಳೆಗನ್ನಡ ಓದೋದೇ ಮರೆತು ಹೋಗಿದೆ ಅಂತಿದ್ದೋನು ಮಾತಾಡೋದನ್ನೇ ನಿಲ್ಲಿಸಿ ಓದಕ್ಕೆ ಶುರು ಮಾಡಿದೆಯಲ್ಲೋ ಎಂದು ರಾಜಪ್ಪ ಸುರೇಶನಿಗೆ ಹೇಳಿದ್ದು ಸುರೇಶನ ಗಮನಕ್ಕೆ ಬರಲಿಲ್ಲ. ಧನ್ಯವಾದಗಳು.